ನಾನು ನಿಮ್ಮ Mandya Mannina Maga Pradeep. ನೋಡಿ, ನಾವು ಕೆ ಶೆಟ್ಟಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಸೇರಿದ್ದು. ತುಂಬ ನಮ್ಮ ರೈತರು ಏನೆಲ್ಲ ಬೆಳಿತಾರೆ, ಕಬ್ಬು, ಸೀಮೆ ಹುಲ್ಲು, ಜೋಳ, ರಾಗಿ, ಭತ್ತ. ಇವಾಗ ಒಂದು ಟ್ರಿಪ್ ತೋರಿಸ್ತೀನಿ ನಿಮಗೆ, ಪರಿಚಯ ಮಾಡಿಸ್ತೀನಿ ನೋಡಿ. ತುಂಬ ಸಖತ್ತಾಗಿ ನಮ್ಮ ರೈತರು ಬೆಳೆದಾರೆ ಕಬ್ಬು ಎಲ್ಲನೂ. ನೋಡಿ ನೋಡಿ ಈ ಕಡೆ ನೋಡಿ, ಕಾಲುವೆಲಿ ನೀರು ಇವಾಗ ಬಂದು ನಿಂತೋಗ್ಬಿಟ್ಟೈತೆ. ಇವಾಗ ಯಾವುದು ನೀರು ಕಾಣ್ತಾ ಇಲ್ಲ ಕಾಲುವೆಲಿ. ಅದೇ ಥರ ನೋಡಿ ಯಾವ ಥರ ತೆಂಗಿನ ಮರಗಳು, ಕಬ್ಬು ಕಬ್ಬು ನೆಡೋರು ನೆಡ್ತಾವ್ರೆ, ಪೈರು ಬರೋದು ಭತ್ತದ ಕಬ್ಬಿನ ಪೈರು. ಅದೇ ಥರ ನೋಡಿ ತುಂಬ ಸಖತ್ತಾಗೈತೆ ನೋಡಿ. ಇವಾಗ ತಾನೇ ಕಬ್ಬು ಬಿತ್ತನೆ ನೆಟ್ಟಿದ್ದಾರೆ, ಕಬ್ಬು ಬಿತ್ತನೆಯ. ಅದೊಂದು ಕೊಳನೂ ಕೂಡ ಕಾಣಿಸ್ತೈತೆ ಬಾವಿ. ನೋಡಿ ಯಾವ ಥರ ಬೆಳೆದಾರೆ ನಮ್ಮ ರೈತರು. ನಮ್ಮ ರೈತರು ಬೆಳೆಯುವಂಥ ಬೆಲೆ ಬೆಳೆಗೆ ಬೆಲೆ ಸಿಗಲ್ಲ ಕರೆಕ್ಟಾಗಿ ನಿಜಕ್ಕೂ. ನೋಡಿ ತುಂಬ ಕಷ್ಟಪಟ್ಟು ಬೆಳೀತಾರೆ. ಅದೇ ಥರ ಇಲ್ಲಿ ಏಳೂರಮ್ಮ ದೇವಸ್ಥಾನ ಕೂಡ ಐತೆ, ಎಂಟೇವರು ಏಳೂರಮ್ಮ. ನೋಡಿ ತುಂಬ ಫೇಮಸ್ಸು ಏಳೂರಮ್ಮ ದೇವಸ್ಥಾನ ಇದು. ಕೆ ಶೆಟ್ಟಳ್ಳಿಗೆ ಸೇರಿದಂಥ ದೇವತೆ. ನೋಡಿ ನೋಡಿ ನಾವು ಕೆ ಶೆಟ್ಟಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ. ನೋಡಿ ಅದೇ ಥರ ನಮ್ಮ ರೈತರು ಯಾವ ಥರ ಮನೆಗಳು ಕಟ್ಟಾರೆ, ಯಾವ ಥರ ತೊಟ್ಟಿ ಮನೆಗಳು, ಕಂಬದ ಮನೆಗಳು, ಆಲ ಮನೆಗಳು ಯಾವ ಥರ ಕಟ್ಟಾರೆ ಅಂತ ತೋರಿಸ್ತೀನಿ. ಸಾಕರೆ ಅಂತ ಆಡು ಕುರಿ, ನಮ್ಮ ಅಜ್ಜಿ ಕೂಡ ಆಡು ಮೇಯಿಸ್ತಾ ಇದ್ದಾರೆ ನಿಂತ್ಕೊಂಡು. ನೋಡಿ ಯಾವ ಥರ ಐತೆ ಅಂತ. ಆಲ ಮನೆ ನಿಂತೋಗ್ಬಿಟ್ಟೈತೆ ನೋಡಿ, ತುಂಬ ಸಖತ್ತಾಗೈತೆ. ಅದೇ ಥರ ಹಸುಗಳು ಮಲಗಿದ ಪಾಚಿ ಮಾಡಿದ್ದಾವೆ. ಇದೇ ಕೆ ಶೆಟ್ಟಳ್ಳಿ ಗ್ರಾಮ ನೋಡಿ, ತುಂಬ ಸಖತ್ತಾಗೈತೆ. ಊರಂತೂ ದೊಡ್ಡೂರು ಇದು ನೋಡಿ, ತುಂಬ ಅದ್ಭುತ ಐತೆ ಮನೆಗಳಂತೂ. ನಮ್ಮ ರೈತರು ಹಸ, ಎಮ್ಮೆ, ಆಡು, ಕುರಿ, ದನ, ಕೋಳಿ, ಮೇಕೆ ಪ್ರತಿಯೊಂದು ಸಾಕಾರೆ. ಅದೇ ಥರ ಇಲ್ಲಿ ಬೆಳೀತಾರೆ ರೇಷ್ಮೆಯ ಕಬ್ಬು, ಭತ್ತ, ರಾಗಿ ಎಲ್ಲನೂ ಕೂಡ ಬೆಳೀತಾರೆ ನೋಡಿ. ಹಸು ಟ್ಯಾಂಕಿ, ನೀರಿನ ಟ್ಯಾಂಕಿ ಸೌಲಭ್ಯ ಐತೆ ಊರಿಗೆ ನೋಡಿ, ತುಂಬಾ ಸಖತ್ತಾಗೈತೆ ಫ್ರೆಂಡ್. ನೋಡಿ ನಮ್ಮ ಕೋಳಿ ಕೊಕ್ಕೆ, ನಮ್ಮ ರೈತರು ಏನೆಲ್ಲ ಒಂದು ಸಾಧನೆ ಮಾಡ್ತಾರೆ ಅಂದ್ರೆ ಇದೇ ಒಂದು ಸಾಧನೆ, ದೊಡ್ಡ ಸಾಧನೆ ಇದು. ನೋಡಿ ಯಾವ ಥರ ಐತೆ ಅಂತ. ತುಂಬಾ ಅದ್ಭುತವಾದ ಮನೆಗಳು ನೋಡಿ, ತುಂಬಾ ಸಖತ್ತಾಗೈತೆ. ಮಂಗಳೂರಂಚು ಮನೆಗಳು, ತಿಕ್ಲಿ ಮನೆಗಳು ನೋಡಿ ಯಾವ ಥರ ಐತೆ ಅಂತ. ಎತ್ತಿನ ಗಾಡಿನೂ ಕೂಡ ಇಲ್ಲ ಐತೆ ನೋಡಿ. ನೋಡಿ ಅದ್ಭುತವಾದ ನಮ್ಮ ಪಾಪು ಕೂಡ ಹಸಿ ಪಕ್ಕ ಕುಂತೈತೆ. ತೊಟ್ಟಿ ಮನೆ ನಿಜಕ್ಕೂ ಇದು ನೋಡಿ, ಅವತ್ತಿನ ಕಾಲದ ಮನೆ ಇದು.
ಅಯ್ಯ, ಇದು ಚೌಡೇಶ್ವರಿ ದೇವಸ್ಥಾನ ಇಲ್ಲ ಇಲ್ಲಿ?
ನಮ್ಮ ತಾತ ಮುತ್ತಾತಿರು ಕೆಳಗಡೆ ನಡಿ ಇನ್ನು. ಅದೇ ಥರ ನಮ್ಮ ಅದೇ ಥರ ನಾಯಿ ಕೂಡ ಐತೆ ಇಲ್ಲಿ ನೋಡಿ. ಮನೆ ಕಟ್ಟೋಕೆ ಪಿಲ್ಲರ್ ಎಲ್ಲ ಎದುರಿಸಿದ್ದಾರೆ, ಫಾರಂ ಮಾಡೋಕೆ, ಸಿಮ್ ಫಾರಂ ಮಾಡೋಕೆ. ಅದೇ ಥರ ಇಲ್ಲಿ ನಾವು ಇವಾಗ ಗ್ರಾಮ ದೇವತೆ ಮಾರಮ್ಮನ ದೇವಸ್ಥಾನ ಹತ್ರ ಬರ್ತಾ ಇದ್ದೇವೆ. ಚೌಡೇಶ್ವರಿ ದೇವಸ್ಥಾನ ಪ್ರತಿಯೊಂದು ಐತೆ ನೋಡಿ. ಅಲ್ಲಿ ಕೆ ಶೆಟ್ಟಳ್ಳಿ ಪ್ರಾಥಮಿಕ ಕೃಷಿ ಸಂಪತ್ತಿನ ಸಹಕಾರ ಸಂಘ ಇದು ನೋಡಿ.
ಒಂದು, ಎರಡು, ಮೂರು, ಇಪ್ಪತ್ತು.
ತುಂಬಾ ಸಖತ್ತಾಗೈತೆ ನೋಡಿ, ಅದ್ಭುತ ಐತೆ ದೇವಸ್ಥಾನ.
ಎಷ್ಟು? ಏಯ್, ಕಟ್ ಮಾಡ, ಆಮ್ಯಾಕಿನ್ ಮಾಡುವಂತೆ.
ಊರಂತೂ ಸಖತ್ತಾಗೈತೆ. ಅದೇ ಥರ ಚೌಡೇಶ್ವರಿ ದೇವಸ್ಥಾನ, ಚಾಮುಂಡೇಶ್ವರಿ ದೇವಸ್ಥಾನ ಇದು ತುಂಬಾ ಸಖತ್ತೈತೆ. ನಮ್ಮ ರೈತರೆಲ್ಲ ಕುಂತಾರೆ ಇಲ್ಲಿ ಬಂದು ನೋಡಿ. ಅದ್ಭುತವಾದ ಮಂಟಪಗಳು ಐತೆ ಈ ಊರಲ್ಲಿ. ಸ್ಕೂಲ್ ಮನೆ ಕೂಡ ಐತೆ. ನಮ್ಮ ಓದ್ತಿದ್ದಂಥ ಸ್ಕೂಲು, ನಮ್ಮ ತಾತ ಮುತ್ತಾತಿರು ಓದ್ತಿದ್ದಂಥ ನೋಡಿ. ಅದೇ ಎದುರುಗಡೆ ಕಾಣ್ತಿರೋದು ಬೋರಪ್ಪನ ದೇವಸ್ಥಾನ, ಸಖತ್ತಾಗೈತೆ ನೋಡಿ. ನೋಡಿ ಸ್ಕೂಲ್ ಮನೆ ಇದು, ನಮ್ಮ ಓದ್ತಿದ್ದಂಥ ಸ್ಕೂಲ್ ಮನೆ ಇದು. ನಮ್ಮ ತಾತ ಮುತ್ತಾತಿರು, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು ಎಲ್ಲ ಓದ್ತಿದ್ದಂಥ ಶಾಲೆ ಇದು. ಬೋರಪ್ಪನ ದೇವಸ್ಥಾನ ಇದು ತುಂಬಾ ಅದ್ಭುತವಾದ ಒಂದು ದೇವಸ್ಥಾನ ಇದು. ನಿಜಕ್ಕೂ ಸಖತ್ತಾಗೈತೆ ನೋಡಿ. ಊರಂತೂ ಅದ್ಭುತವಾಗೈತೆ ಮಾತ್ರ. ಇಲ್ಲಿ ನೋಡಿ ಗರುಡಗಂಬ, ಅಯ್ಯೋ ತುಂಬಾ ಸ ತಿರುಪತಿ ವೆಂಕಟಪ್ಪನ ದೇವಸ್ಥಾನ ಅದು ನೋಡಿ. ಇದು ಚೌಡೇಶ್ವರಿ ದೇವಸ್ಥಾನ ತುಂಬಾ ಸಖತ್ತಾಗೈತೆ. ಊರಂತೂ ಅದ್ಭುತ. ನಮ್ಮ ಕಲಾವಿದರು ಈ ಊರಿಗೆ ಬರ್ಬೇಕು, ಲ್ಯಾಂಡ್ಸ್ಕೇಪ್ ಮಾಡೋಕೆ. ಸಖತ್ತಾಗೈತೆ ಊರು, ಬನ್ನಿ. ಚೌಡೇಶ್ವರಿ ದೇವಸ್ಥಾನ ಇದು ತುಂಬಾ ಅದ್ಭುತ ಆಗೈತೆ ದೇವಸ್ಥಾನ ಅಂತೂ. ಮಧ್ಯದಲ್ಲಿ ಕುಂತಿರೋ ಚೌಡಮ್ಮ ತಾಯಿ, ಆ ಕಡೆ ಲಕ್ಷ್ಮಿ, ಈ ಕಡೆ ಸರಸ್ವತಿ, ನಿಜಕ್ಕೂ ಸಖತ್ತಾಗೈತೆ. ಒಳಗಡೆ ಬಸವಪ್ಪನ ಕೂಡ ಸಾಕಿದ್ದಾರೆ. ಮುಂದೆಗಡೆ ಅದೇ ತರ ಗರುಡಗಂಬನೂ ಐತೆ ನೋಡಿ. ನೋಡಿ ಚೌಡೇಶ್ವರಿ ದೇವಸ್ಥಾನ ಇದು ತುಂಬಾ ಅದ್ಭುತವಾದ ಒಂದು ದೇವಸ್ಥಾನ ಇದು, ಪವಾಡವಾದ ಒಂದು ದೇವಸ್ಥಾನ ಇದು ನೋಡಿ, ಸಖತ್ತಾಗೈತೆ. ಇಲ್ಲಿ ನೋಡಿ ಅದೇ ತರ ಈ ಕಡೆಗೆ ಷಣ್ಮುಖ ಸ್ವಾಮಿ ದೇವಸ್ಥಾನ, ಷಣ್ಮುಖ ಸ್ವಾಮಿ ಕೂಡ ಐತೆ. ಷಣ್ಮುಖ ಸ್ವಾಮಿ ನೋಡಿ, ಷಣ್ಮುಖ ಸ್ವಾಮಿ. ಆ ಕಡೆ ಈ ಕಡೆ ನಾಲ್ಕು ಸಿಂಹ ಸಿಂಹ ಕೂಡ ಕುಂತವೆ ನೋಡಿ. ಅದ್ಭುತವಾದ ಒಂದು ದೇವಸ್ಥಾನ ನಿಜವಾಗ್ಲೂ ಸಖತ್ತಾಗೈತೆ. ಊರಂತೂ ದೊಡ್ಡ ಊರು ಇದು, ಕೆ ಶೆಟ್ಟಳ್ಳಿ ಗ್ರಾಮ. ನಮ್ಮ ಕೆ ಶೆಟ್ಟಳ್ಳಿ ರೈತರಿಗೆಲ್ಲ ನಮ್ಮ ಕಡೆಯಿಂದ ಧನ್ಯವಾದಗಳು. ತುಂಬ ಸಖತ್ತಾಗೈತೆ ಊರಂತೂ. ಬನ್ನಿ ಇಲ್ಲಿಗೆ ಒಂದು ಟ್ರಿಪ್ಪು ಲ್ಯಾಂಡ್ಸ್ಕೇಪ್ ಮಾಡೋಕೆ ನಮ್ಮ ಕಲಾವಿದರು ನೋಡಿ, ತುಂಬ ಸಖತ್ತಾಗೈತೆ. ಅದೇ ಥರ ಕೈಯಂಚು ಮನೆ ಐತೆ ಇಲ್ಲಿ, ತುಂಬ ಸಖತ್ತಾಗೈತೆ ಕೈಯಂಚು ಮನೆ ನೋಡಿ. ತುಂಬ ಅದ್ಭುತವಾದ ಒಂದು ದೇವಸ್ಥಾನ ಚೌಡೇಶ್ವರಿ ದೇವಸ್ಥಾನ ನೋಡಿ. ಅದೇ ಥರ ಇಲ್ಲಿ ಎಮ್ಮೆ ಕೂಡ ಕಟ್ಟಿ ಕಟ್ಟಾಕಾರ ನಮ್ಮ ರೈತರು. ಎಮ್ಮೆ ಕೂಡ ಮಲಗಿದಾವೆ ನೋಡಿ. ನೋಡಿ ತುಂಬ ಸಖತ್ತಾಗಿ ಮಲಗಿದಾವೆ ಎಮ್ಮೆ ಕೂಡ. ನಮ್ಮ ರೈತರು ಸಾಕಿರುವಂಥ ಎಮ್ಮೆಗಳಿವು. ನಮ್ಮ ರೈತರು ಊರಿದು, ನಮ್ಮ ತಾತ ಮುತ್ತಾತಿರು ಕಟ್ಟಿರುವಂಥ ಮನೆಗಳು, ಹಳೆ ಮನೆಗಳಿವು. ತುಂಬ ಸಖತ್ತಾಗೈತೆ ಕೆ ಶೆಟ್ಟಳ್ಳಿಲಿ ನೋಡಿ. ಕೈಯಂಚು ಮನೆಗಳು ತುಂಬ ಅದ್ಭುತ ಐತೆ. ನಮ್ಮ ರೈತರು ಊರು ಇದು ಕೆ ಶೆಟ್ಟಳ್ಳಿ. ಈ ಬೀದಿ ಅಂತೂ ತುಂಬ ಸಖತ್ತಾಗೈತೆ ನಿಜವಾಗ್ಲೂ. ಮುಂದೆಗಡೆ ಕಾಣಿಸ್ತೈತೆ ನೋಡಿ ಮಂಗಳೂರಂಚು ಕೈಯಂಚು ಮನೆ, ಕಂಬದ ಮನೆ ತುಂಬ ಸಖತ್ತಾಗೈತೆ. ದಯವಿಟ್ಟು ನಮ್ಮ.
ಕಲಾವಿದರು ಈ ಊರಿಗೆ ಬಂದು ನೋಡ್ರಿ, ಭೇಟಿ ಕೊಡಿ ದಯವಿಟ್ಟು ಬನ್ನಿ ಎಲ್ಲರೂ. ನೋಡಿ, ತುಂಬ ಸಖತ್ತಾಗೈತೆ. ಒಳ್ಳೆ ಲ್ಯಾಂಡ್ಸ್ಕೇಪ್ ಮಾಡ್ಬೋದು ಈ ಊರಲ್ಲಿ ನೋಡಿ.